ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಗಳನ್ನು ರಾತ್ರಿಯಿಂದನೇ ಏರಿಸಿ ಇವತ್ತು ಮುಂಜಾನೆ ಆದ್ರೆ ಜನಕ್ಕೆ ಹೊಸ ಹೊರೆಯನ್ನು ಹೇರ್ಯಾರ. ಇದು ಲೋಕಸಭಾ ಚುನಾವಣೆ ಒಳಗೆ ಏನು ಇವರು ಸೋತಾರ, ಮುಖಭಂಗ ಆಗೈತಿ, ಅದ್ರ ಸೇಡು ತೀರಿಸ್ಕೊಳೋ ಸಲುವಾಗಿ ಇವತ್ತು ಜನರ ಮೇಲೆ ಆ, ಈ ಹೊರೆಯನ್ನು ಹೇರ್ಯಾರ. ಜೆ ಡಿ ಎಸ್ ಪಕ್ಷ ಇದನ್ನು ಉಗ್ರವಾಗಿ ಖಂಡಿಸುತ್ತೆ. ಈ ಬೆಲೆ ಏರಿಕೆಯನ್ನು ವಾಪಸ್ ತಗೋರಿ ಅಂತ ಹೇಳಿ ನಾವು ಪಕ್ಷದ ವತಿಯಿಂದ ಆಗ್ರಹ ಮಾಡ್ತೀವಿ. ಏನ ನೀವು ಆ, ಮೊದಲ ಬೆಲೆಗಳು ಏರಿದಾಗ ಕೇಂದ್ರ ಸರ್ಕಾರದತ್ತ ಬಟ್ಟು ತೋರಿಸ್ತಿದ್ರಿ, ಈಗ ನೀವೇ ಈ ಕೆಲಸ ಮಾಡಾಕತ್ತೀರಿ. ಜನರ ಪರ ಬಡವರ ಪರ ಅಂತ ಹೇಳ್ಕೊಳುವಂಥ ನಿಮ್ಮ ಎಲ್ಲಿ ಬೇಕಲ್ಲಿ ಹೇಳ್ಕೊಂಡು ಅಡ್ಡಾಡ್ತೀರಿ. ಮತ್ತು ಇದು ಇದು ಯಾವ ಜನರ ಪರನೂ ಇಲ್ಲ, ಇದು ಬಡವ್ರ ಪರನೂ ಇಲ್ಲ. ಈಗೇನು ಅವಶ್ಯಕತೆನೇ ಇದ್ದಿದ್ದಿಲ್ಲ ನೀವು ಏರ್ಸಬೇಕಾರೆ. ಬಜೆಟ್ ಮಂಡನೆ ಮಾಡಿರಿ, ಬಜೆಟ್ನೊಳಗೆ ನೀವು ಎಲ್ಲನೂ ಏರಿಸಿರಿ, ಮತ್ತು ಇದನ್ನು ಏರಿಸುವಂಥದ್ದು ಏನೂ ಇದ್ದಿದ್ದಿಲ್ಲ. ನೀವು ವಾಪಸ್ ತಗೋರಿ. ಎಂ ಬಿ ಪಾಟೀಲ್ರು ಹೇಳ್ತಾರೆ ಅಭಿವೃದ್ಧಿ ಸಲುವಾಗಿ ನಾವು ಬೆಲೆ ಏರಿಸೀವಿ ಅಂತ. ಅಭಿವೃದ್ಧಿಗೆ ಬೆಲೆ ಏರಿಕೆ ಅಲ್ಲರಿ ಆ, ಮಂತ್ರಿಗಳೇ, ಕೆಲಸ ಮಾಡಬೇಕು. ಅಭಿವೃದ್ಧಿಗೆ ಏನು ಕೆಲಸ ಮಾಡ್ಬೇಕು ಆ ಕೆಲಸ ಮಾಡಬೇಕು. ಬೆಲೆ ಏರಿಕೆ ಮಾಡೋದ್ರಿಂದ ಅಭಿವೃದ್ಧಿ ಆಗಂಗಿಲ್ಲ, ಹೊರೆ ಆಗ್ತೈತಿ, ಜನರು ರೋಷ ಹೋಗ್ತಾರೆ. ಜನ ದಂಗೆ ಏಳೋಕ್ಕಿಂತ ಮುಂಚೆ ಇಂಥ ಏನು ಜನ ವಿರೋಧಿ ಕೆಲಸ ಅದಾವ ಇವನು ವಾಪಸ್ ತಗೋರಿ, ಕೈ ಬಿಡ್ರಿ ಅಂಥೇಳಿ ನಾವು ಒತ್ತಾಯ ಮಾಡ್ತೀವಿ.
ಇಂದಿನ ಈ ರಾಜ್ಯ ಸರ್ಕಾರದ ಮತ್ತೊಂದು ಭಾಗ್ಯ, ಹೆಚ್ಚಳ ಭಾಗ್ಯ. ಈ ಭಾಗ್ಯ ಏನಂದ್ರೆ ಡೀಸೆಲ್ ಮ್ಯಾಗೆ ಮೂರುವರೆ ರೂಪಾಯಿ, ಪೆಟ್ರೋಲ್ ಒಳಗೆ ಮೂರು ರೂಪಾಯಿ ಏರಿಕೆಯನ್ನು ಮಾಡಿ ರಾಜ್ಯ ಸರ್ಕಾರವು ತಮ್ಮ ನುಡಿದಂಥ ನಡೆಯುವಂಥ ಸರ್ಕಾರವನ್ನು ತೋರಿಸ್ತಾ ಇದೆ. ಯಾಕಂದ್ರೆ ಬರೀ ಪೆಟ್ರೋಲ್ ಡೀಸೆಲ್ ಅಷ್ಟು ದುಬಾರಿ ಆಗಂಗಿಲ್ಲ, ಈ ಪೆಟ್ರೋಲ್ ಡೀಸೆಲ್ ಹಿಂದೆ ಸಾಕಷ್ಟು ಜನರ ಶ್ರಮವನ್ನು ಇರುತ್ತೆ. ಯಾಕಂದ್ರೆ ಒಂದು ತರಕಾರಿ ಮಾಡೋಲಿ ಅಂತ ಹಿಡಿದು, ಕಾಯಿಪಲ್ಯ ಮಾರೋಲಿ ಅಂತ ಹಿಡಿದು, ಆ ರೈತರಾಗಲಿ ಸರಕು ಸಾಗಾಟ ಸಾಗಾಟ ಮಾಡೋ ಎಲ್ಲ ದುಬಾರಿ ಆಗುತ್ತೆ. ಇವ್ರು ಇದೊಂದು ಹೆಚ್ಚಿಗೆ ಹೆಚ್ಚಳ ಮಾಡೋದ್ರಲಿಂತ್ರ ಎಲ್ಲವನ್ನು ಹೆಚ್ಚಳವಾಗಿ ಈ ರಾಜ್ಯ ಸರ್ಕಾರಕ್ಕೆ ಶಾಪ ಹಾಕುವಂಥದ್ದು ಬರ್ತೈತಿ. ಯಾಕಂದ್ರೆ ರಾಜ್ಯ ಸರ್ಕಾರ ತಮ್ಮ ಸುಳ್ಳು ಭರವಸೆಲಿಂತ್ರ ಗ್ಯಾರಂಟಿ ಕೊಡ್ತೀನಿ ಅಂತೇಳಿ ಬಿಟ್ಟಿ ಭಾಗ್ಯಗಳನ್ನು ಘೋಷಣೆ ಮಾಡುವ ಮುಖಾಂತರ ತಾವು ರಾಜ್ಯದಲ್ಲಿ ಅಧಿಕಾರ ಹಿಡಿದು ಇವತ್ತು ಆ ಅಧಿಕಾರಕ್ಕಾಗಿ ತಮ್ಮ ಬಿಟ್ಟಿ ಭಾಗಕ್ಕೆ ಹಣ ಇಲ್ಲದ ಸಲುವಾಗಿ ಜನಸಾಮಾನ್ಯರ ಮ್ಯಾಗೆ ತೆರಿಗೆಯನ್ನು ಹೆಚ್ಚು ಮಾಡಿ ಆ, ಈ ಹಣವನ್ನು ಬಿಟ್ಟಿ ಭಾಗಕ್ಕೆ ಹಾಕ್ತಾ ಇದ್ದಾರೆ. ನೀವು ನೋಡ್ಬೋದು, ಮದ್ಯಪ್ರಿಯರಿಗೂ ಮೊನ್ನೆ ರೇಟ್ ಹೆಚ್ಚಿಗೆ ಮಾಡಿದರು, ಈಗ ಡೀಸೆಲ್ ಪೆಟ್ರೋಲ್ ಮ್ಯಾಗ ರೇಟ್ ಹೆಚ್ಚಿಗೆ. ನೀವು ಜನಸಾಮಾನ್ಯರು ಜೀವನ ನಡೆಸೋದು ಸಾಕಷ್ಟು ಕಷ್ಟವಾಗಿದೆ. ಇಷ್ಟು ಕಷ್ಟ ಆಗೈತಿ, ಜನಸಾಮಾನ್ಯರು ಇವತ್ತು ದುಡಿದು ತಿನ್ನುವಂಥ ಮಟ್ಟಕ್ಕೂ ರೊಚ್ಚಿ ಗೆದ್ದುವಂತಾಗಿದೆ ಈ ಸರ್ಕಾರ ಮ್ಯಾಗ. ಆ ಇದ ಕಡೆ ಹಿಂದೆ ನೋಡಬೇಕು, ಸಿದ್ದರಾಮಯ್ಯನವರಾಗಲಿ, ರಾಹುಲ್ ಗಾಂಧಿ ಅವರಾಗಲಿ, ರಾಜ್ಯ ಸರ್ಕಾರದ ನಾಯಕರಾಗಲಿ, ಆ ಈ ಕಾಂಗ್ರೆಸ್ ಕಾರ್ಯಕರ್ತರಾಗಲಿ ಸಿಕ್ಕಾಪಟ್ಟೆ ಹೇಳಿಕೆಯನ್ನು ಕೊಟ್ಟರು. ಆ ನರೇಂದ್ರ ಮೋದಿಯವರವರ ಮ್ಯಾಗಾಗಲಿ, ಕೇಂದ್ರ ಸರ್ಕಾರದ ಮ್ಯಾಗಾಗಲಿ ಹೆಚ್ಚಳ ಮಾಡ್ರಿ ಅಂತೆಲ್ಲ. ಇವತ್ತು ಈ ಸರ್ಕಾರ ಏನು ಮಾಡ್ತಾ ಇದೆ? ಇವ್ರಿಗೆ ನೈತಿಕ ಹಕ್ಕಿದ್ರೆ ಇವತ್ತು ರಾಜೀನಾಮೆ ಕೊಡ್ಬೇಕು. ಇವ್ರ ಕೈಲಿ ಭಾಗ್ಯ ಕೊಡೋಕ್ಕಾಗ್ಲಿಲ್ಲ, ಇವ್ರ ಕಡೆ ಸರ್ಕಾರ ನಡ್ಸೋಕ್ಕಾಗ್ಲಿಕ್ಕಂದ್ರೆ ರಾಜೀನಾಮೆ ಕೊಡಬೇಕು. ಒಂದು ಕಡೆ ಆ ರಾಜ್ಯಕ್ಕೆ ಆ, ತೆರಿಗೆ ಹಣವನ್ನು ಹೆಚ್ಚು ಮಾಡಿ ಹೆಚ್ಚಳವನ್ನು ಕೊಡ್ತಾ ಇದ್ದಾರೆ, ಇನ್ನೊಂದು ಕಡೆ ಅವರ ಕೆ ಅವರ ಸಂಪುಟದಲ್ಲಿ ಇರುವಂಥ ಮಂತ್ರಿಗಳು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಇದನ್ನು ಹೊಣೆ ಹೊತ್ತಿ ಶಿ- ಮಾನ್ಯ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು. ಇಲ್ಲ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಸಾರ್ವಜನಿಕರು ಉಗ್ರ ಹೋರಾಟ ಮಾಡಿ ಬೀದಿ ಮ್ಯಾಗ ಇಳಿಬೇಕಾಗತ್ತೆ ಅಂತ ಹೇಳ್ತೀನಿ. ಇವ್ರು ಹೆಚ್ಚಳ ಮಾಡಿದ್ರೆ ನಾನು ಖಂಡನೆ ಮಾಡ್ತೀನಿ.